ನಮಸ್ಕಾರ ಗೆಳೆಯರೇ, HRUDAYA TARANGA ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗೆಳೆಯರೇ, ಓರ್ವ ಯಶಸ್ವಿ ವ್ಯಕ್ತಿಯ ಹಿಂದೆ ಒಂದು ನೋವಿನ ಕತೆ ಇದ್ದೇ ಇರುತ್ತೆ. ಹಾಗೆ ನೋವಿನ ಕಥೆಗೂ ಯಶಸ್ವಿ ಅಂತ್ಯವಿರುತ್ತೆ. ಕಷ್ಟ ಎಂದು ಯಾವತ್ತೂ ಮರುಗಬೇಡಿ. ಪದೇ ಪದೇ ಕಷ್ಟ ಬರುತ್ತಿದೆ ಅಂದ್ರೆ ನಿನಗೋಸ್ಕರ ತುಂಬಾ ಒಳ್ಳೆಯ ದಿನ ಕಾಯುತ್ತಿದೆ ಎಂದರ್ಥ. ಸಾಧನೆಯ ಹಾದಿಯಲ್ಲಿ ಸೋಲು ಬಂದರೆ ಊಟದಲ್ಲಿ ಕಲ್ಲುಗಳು ಬಂದಂತೆ. ಊಟದಲ್ಲಿನ ಕಲ್ಲು ತೆಗೆಯಬೇಕೇ ವಿನಃ ಊಟವನ್ನೇ ಬಿಡಬಾರ್ದು. ಏನೇ ಕಷ್ಟ ಬಂದರೂ ಮಾಡುವ ಕೆಲಸ ಶ್ರದ್ಧೆಯಿಂದ ಮಾಡಬೇಕು. ಕೃಷಿ ಇದ್ರೆ ಮನುಷ್ಯ ಋಷಿಯಾಗ್ತಾನೆ. ಇದಕ್ಕೆ ತೆಲುಗು ನಾಡಿನ ಅದೆಷ್ಟೋ ಮಹನೀಯರು ಉದಾಹರಣೆಯಾಗಿ ನಿಲ್ತಾರೆ. ಅಂಥವರಲ್ಲಿ ರಾಮೋಜಿರಾವ್ ಕೂಡ ಒಬ್ಬರು. ಆಡು ಮುಟ್ಟದ ಸೊಪ್ಪಿಲ್ಲ, ರಾಮೋಜಿರಾವ್ ಮಾಡದ ಉದ್ಯಮವಿಲ್ಲ. ಆರ್ಥಿಕ ರಂಗ, ಪತ್ರಿಕಾ ರಂಗ, ಸಿನಿಮಾ ನಿರ್ಮಾಣ, ಟೆಲಿವಿಷನ್, ಫಿಲ್ಮ್ ಸಿಟಿ ಸೇರಿದಂತೆ ಹಲವು ರಂಗಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಕಡು ಬಡತನದ ಕುಟುಂಬದಿಂದ ಬಂದು ಎವರೆಸ್ಟ್ನಷ್ಟು ಎತ್ತರಕ್ಕೆ ಬೆಳೆದ ರಾಮೋಜಿರಾವ್ ಅವರ ಜೀವನ ಎಲ್ಲರಿಗೂ ಆದರ್ಶಪ್ರಾಯ. ರಾಮೋಜಿರಾವ್ ಎಂದ ಕೂಡಲೇ ಎಲ್ಲರಿಗೂ ನೆನಪಾಗುವುದೇ ramoji film city. ಸುಮಾರು ಎರಡು ಸಾವಿರ ಎಕರೆ ವಿಸ್ತೀರ್ಣದಲ್ಲಿ ನಿರ್ಮಾಣವಾಗಿರುವ ramoji film city ಮನರಂಜನಾ ವಲಯದ ಹೆಸರಾಂತ ಸ್ಥಳ. ಇದು ಕೇವಲ ನಮ್ಮ ದೇಶದ ನಿರ್ಮಾಪಕರನ್ನಲ್ಲದೆ ಹಾಲಿವುಡ್ ನಿರ್ಮಾಪಕರನ್ನು ಆಕರ್ಷಿಸುತ್ತಿದೆ. ಈ ಸಂಕೀರ್ಣದಲ್ಲಿ ಇಪ್ಪತ್ತು ಅಂತಾರಾಷ್ಟ್ರೀಯ ಚಲನಚಿತ್ರ, ನಲವತ್ತು ಭಾರತೀಯ ಚಲನಚಿತ್ರಗಳನ್ನು ಏಕಕಾಲದಲ್ಲಿ ನಿರ್ಮಿಸಬಹುದು. ಸುಮಾರು ಐವತ್ತು ಸ್ಟುಡಿಯೋ ಮಹಡಿ, ಡಿಜಿಟಲ್ ಸಿನಿಮಾ ಸೌಲಭ್ಯ, ಉನ್ನತ ತಂತ್ರಜ್ಞಾನ, ಪ್ರಯೋಗಶಾಲೆ, ಸಾಂಪ್ರದಾಯಿಕವಾಗಿ ವಿನ್ಯಾಸಗೊಳಿಸಿದ ಸ್ಥಳಗಳು, ಕ್ಯಾಮೆರಾಗಳು, ನಿರ್ಮಾಣದ ನಂತರದ ಧ್ವನಿ ಮುದ್ರಣ, ಡಿಜಿಟಲ್ ಎಸ್ಎಫ್ಎಕ್ಸ್ ಎಲ್ಲವೂ ಇಲ್ಲಿದೆ. ಯಾವುದಾದರೂ ಚಿತ್ರ ನಿರ್ಮಾಣಕ್ಕೆ ಸ್ಕ್ರಿಪ್ಟ್ ಜೊತೆ ರಾಮೋಜಿ ಫಿಲ್ಮ್ ಸಿಟಿಗೆ ಎಂಟ್ರಿ ಕೊಟ್ಟರೆ ಥಿಯೇಟರ್ ಕಾಪಿ ಜೊತೆಗೆ ವಾಪಸ್ ಬರಬಹುದು. ramoji film city ಅನೇಕರ ಬದುಕಿಗೆ ಆಸರೆಯಾಗಿ ನಿಂತಿದೆ. ಪ್ರತ್ಯಕ್ಷವಾಗಿ ಮೂವತ್ತು ಸಾವಿರ ಮಂದಿ, ಪರೋಕ್ಷವಾಗಿ ಲೆಕ್ಕವಿಲ್ಲದಷ್ಟು ಜನರಿಗೆ ಉದ್ಯೋಗ ನೀಡಿದ ಮಹಾಸಂಸ್ಥೆ ರಾಮೋಜಿ ಗ್ರೂಪ್ಸ್. ಹಾಗಾದ್ರೆ ಇನ್ಯಾಕ್ ತಡ, ರಾಮೋಜಿರಾವ್ ಬಗ್ಗೆ ತಿಳಿಯೋಣ ಬನ್ನಿ. ಚಿರುಕುರಿ ರಾಮೋಜಿರಾವ್ ನವೆಂಬರ್ ಹದಿನಾರು ಸಾವಿರದ ಒಂಬೈನೂರ ಮೂವತ್ತಾರರಂದು ಆಂಧ್ರ ಪ್ರದೇಶದ ಕೃಷ್ಣಾ ಜಿಲ್ಲೆಯ ಪೆದಪರುಪುಡಿ ಗ್ರಾಮದಲ್ಲಿ ಹುಟ್ಟಿತ್ತು. ತಂದೆ ವೆಂಕಟ ಸುಬ್ಬರಾವ್, ತಾಯಿ ವೆಂಕಟ ಸುಬ್ಬಮ್ಮ. ರಾಮೋಜಿರಾವ್ ಅವರ ಪೂರ್ವಜರು ಪಾಮೇರು ಮಂಡಲದ ಪರಿಶೇಪಲ್ಲಿ ಗ್ರಾಮದಿಂದ ಪೆದಪರುಪುಡಿಗೆ ವಲಸೆ ಬಂದಿದ್ರು. ರಾಮೋಜಿರಾವ್ ತಾತ ಸಾವನ್ನಪ್ಪಿದ ಹದಿಮೂರು ದಿನಕ್ಕೆ ಹುಟ್ಟಿದ್ದಕ್ಕಾಗಿ ಅವರ ನೆನಪಿಗಾಗಿ ಪೋಷಕರು ರಾಮಯ್ಯ ಎಂದು ಹೆಸರಿಟ್ಟಿದ್ರು. ಶಾಲೆಯಲ್ಲಿ ಶಿಕ್ಷಕರು ಹೆಸರು ಕೇಳಿದಾಗ ರಾಮೋಜಿರಾವ್ ಅಂತ ಹೇಳಿದ್ದ. ಈ ವಿಷಯ ತಿಳಿದ ಅವರ ತಂದೆ, ಯಾಕೆ ಈ ರೀತಿ ಹೇಳ್ದೆ ಅಂದ್ರೆ, ರಾಮಯ್ಯ ತುಂಬಾ ಹಳೆ ಕಾಲದ ಹೆಸರು ಅಪ್ಪ, ನನಗೆ ಇಷ್ಟವಾಗದ ಕಾರಣ ಹಾಗೆ ಹೇಳಿದೆ ಅಂದ.
ಅದೇ ಹೆಸರು ಇಂದಿಗೂ ಪ್ರಚಲಿತದಲ್ಲಿದೆ. ವೃತ್ತಿ ಜೀವನದ ಆರಂಭದಲ್ಲಿ ರಾಮೋಜಿರಾವ್ ಊರೂರು ತಿರುಗಿ ಉಪ್ಪಿನಕಾಯಿ ಮಾರಾಟ ಮಾಡಿ ತಮ್ಮ ಕುಟುಂಬ ನಿರ್ವಹಣೆ ಮಾಡ್ತಿದ್ರು. ಉಪ್ಪಿನಕಾಯಿ ಮಾರಾಟದಿಂದ ಬರುತ್ತಿದ್ದ ಲಾಭ ಅಷ್ಟಕ್ಕಷ್ಟೇ. ಹೀಗೆ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ತಮ್ಮ ಜೀವನಕ್ಕೆ ಆಧಾರವಾಗಿದ್ದ ಜಮೀನು ಮಾರಿ ಆ ಹಣದಲ್ಲಿ ಹೈದರಾಬಾದ್ನ ಹಿಮಾಯತ್ ನಗರದಲ್ಲಿ ಮಾರ್ಗದರ್ಶಿ ಚಿಟ್ ಫಂಡ್ ಕಂಪನಿ ಆರಂಭಿಸಿದರು. ಆಗ ಕೇವಲ ಇಬ್ಬರೇ ಉದ್ಯೋಗಿಗಳು. ಚಿಟ್ ಫಂಡ್ ಬಗ್ಗೆ ಜನರಿಗೆ ತಿಳಿಸಲು ಮೊಟ್ಟ ಮೊದಲ ಬಾರಿಗೆ ಆಡ್ ಏಜೆನ್ಸಿ ತೆರೆದು ಪ್ರಚಾರ ಮಾಡಿದರು. ಜನರು ಕಂಪನಿ ಮೇಲೆ ತೋರಿಸಿದ ಪ್ರೀತಿ ಅಪಾರವಾಗಿತ್ತು. ಹೀಗೆ ಇಬ್ಬರು ಉದ್ಯೋಗಿಗಳಿಂದ ಆರಂಭವಾದ ಮಾರ್ಗದರ್ಶಿ ಚಿಟ್ ಫಂಡ್ ಕಂಪನಿ ಇಂದು ದೇಶದಾದ್ಯಂತ ನೂರ ಒಂಬತ್ತಕ್ಕೂ ಹೆಚ್ಚು ಶಾಖೆಗಳನ್ನು ಹೊಂದಿದೆ. ವ್ಯಾಪಾರ ಎಷ್ಟೇ ದೊಡ್ಡದಾದರೂ ಅವರು ಬೆಳೆದು ಬಂದ ದಾರಿ ಯಾವತ್ತೂ ಮರೀಲಿಲ್ಲ. ರೈತ ಕುಟುಂಬದಲ್ಲಿ ಹುಟ್ಟಿದ ರಾಮೋಜಿರಾವ್ ರೈತರ ಕಷ್ಟಗಳನ್ನು ಹತ್ತಿರದಿಂದ ನೋಡಿದವರು. ಅಷ್ಟೇ ಅಲ್ಲ, ಹಳ್ಳಿಯಲ್ಲಿದ್ದ ಜಮೀನು ಮಾರಿ ವ್ಯಾಪಾರ ಆರಂಭಿಸಿದ್ರಿಂದ ಆ ಹಳ್ಳಿಗೆ ಏನಾದರೂ ಕೊಟ್ಟು ಋಣ ತೀರಿಸಬೇಕೆಂದುಕೊಂಡ್ರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅನ್ನದಾತ ಮಾಸಪತ್ರಿಕೆ ಆರಂಭಿಸಿದ ರಾಮೋಜಿರಾವ್ ಅವರು ರೈತರು ಆಧುನಿಕ ತಂತ್ರಜ್ಞಾನದ ಮೂಲಕ ವ್ಯವಸಾಯವನ್ನ ಹೇಗೆ ಮಾಡಬೇಕೆಂಬ ಬಗ್ಗೆ ಸಲಹೆ ಸೂಚನೆ ಈ ಪತ್ರಿಕೆ ಮೂಲಕ ರೈತರಿಗೆ ತಲುಪಿಸಿದರು. ಇವತ್ತು ಅನ್ನದಾತ ಪತ್ರಿಕೆಗೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಚಂದಾದಾರರಿದ್ದಾರೆ. ಅಂದ್ರೆ ಆ ಪತ್ರಿಕೆ ಜನರ ಮೇಲೆ ಎಷ್ಟೊಂದು ಪ್ರಭಾವ ಬೀರಿದೆ ಎಂಬುದನ್ನು ಗಮನಿಸಬಹುದು. ಈ ಮಧ್ಯೆ ವಿಶಾಖಪಟ್ಟಣಂನಲ್ಲಿ ಡಾಲ್ಫಿನ್ ಎಂಬ ಹೋಟೆಲ್ ಆರಂಭಿಸಿದರು. ಕೆಲಸದ ಸಲುವಾಗಿ ಹೈದರಾಬಾದ್, ವಿಶಾಖಪಟ್ಟಣಂ, ದೆಹಲಿ ಅಂತ ತಿರುಗಾಡಿದರು. ನಿತ್ಯ ನ್ಯೂಸ್ ಪೇಪರ್ ಓದುವ ಹವ್ಯಾಸ ಇರುವ ಇವರಿಗೆ ಪತ್ರಿಕೆ ಸರಿಯಾದ ಸಮಯಕ್ಕೆ ಕೈ ಸೇರುತ್ತಿರಲಿಲ್ಲ. ಕೃಷ್ಣ ವಿಜಯವಾಡದಲ್ಲಿ ಆಂಧ್ರಜ್ಯೋತಿ ಪ್ರಿಂಟ್ ಆಗಿ ವಿಶಾಖಪಟ್ಟಣಂ ಬರುವ ಹೊತ್ತಿಗೆ ಮಧ್ಯಾಹ್ನ ಆಗ್ತಿತ್ತು. ಆಗ ಆಂಧ್ರಜ್ಯೋತಿ ಸಂಪಾದಕರಾದ ಕೆಎಲ್ಎನ್ ಪ್ರಸಾದ್ ಜೊತೆ ಚರ್ಚಿಸಿ ವಿಶಾಖಪಟ್ಟಣಂನಲ್ಲೇ ಪ್ರಿಂಟಿಂಗ್ ಆರಂಭಿಸುವಂತೆ ಸಲಹೆ ನೀಡಿದರು. ಇದಕ್ಕೆ ಕೆಎಲ್ಎನ್ ಪ್ರಸಾದ್ ಖರ್ಚು ವೆಚ್ಚ ಜಾಸ್ತಿ ಆಗತ್ತೆ ಅಂತ ಸಮಜಾಯಿಷಿ ನೀಡಿದರು. ಆಗ ವಿಶಾಖಪಟ್ಟಣಂನಲ್ಲೇ ತಾನೇ ಪತ್ರಿಕೆ ಆರಂಭಿಸಿದ್ರೆ ಒಳ್ಳೆಯದಲ್ವಾ ಅಂತ ಆಲೋಚಿಸಿದರು. ಅಂದುಕೊಂಡಂತೆ ಒಂದು ಹಳೆಯ ಪ್ರಿಂಟಿಂಗ್ ಮಷಿನ್ ಕಡಿಮೆ ದುಡ್ಡಿಗೆ ಪಡೆದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ eenadu ಪತ್ರಿಕೆ ಆರಂಭಿಸಿಯೇ ಬಿಟ್ರು. ಅದುವರೆಗೂ ಬೆಳಗಿನ ಜಾವ ಪತ್ರಿಕೆಯ ಮುಖ ನೋಡದ ವಿಶಾಖಪಟ್ಟಣಂ ಜನ eenadu ಪತ್ರಿಕೆ ಓದಲು ಮುಗಿಬಿದ್ರು. ಮಾರ್ಕೆಟಿಂಗ್ ನೈಪುಣ್ಯ ತಿಳಿದಿದ್ದ ರಾಮೋಜಿರಾವ್ ಕಡಿಮೆ ಅವಧಿಯಲ್ಲೇ ಪತ್ರಿಕೆಯ ಪ್ರಸರಣ ಹೆಚ್ಚಿಸಿದ್ರು. ಒಂದು ವರ್ಷದ ಅವಧಿಯಲ್ಲೇ ಹೈದರಾಬಾದ್ನಲ್ಲಿ ಎರಡನೇ ಶಾಖೆ ಸಹ ಆರಂಭವಾಯಿತು. ನಾಲ್ಕು ವರ್ಷದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಸರ್ಕ್ಯುಲೇಷನ್ ಹೊಂದಿದ್ದ ಪತ್ರಿಕೆ eenadu. ರಾಮೋಜಿರಾವ್ ಅವರದ್ದು ನಿರಂತರವಾಗಿ ಹೊಸತನಕ್ಕೆ ಮಿಡಿಯುವ ಮನಸ್ಸು. ಮಕ್ಕಳು ನಮ್ಮ ಸಂಸ್ಕೃತಿ ಸಂಪ್ರದಾಯ ಮರೆಯಬಾರದೆಂಬ ಉದ್ದೇಶದಿಂದ ಬಾಲಭಾರತಂ ಪತ್ರಿಕೆ ಕೂಡ ಆರಂಭಿಸಿದರು. ಇವರ ಸಾಮಾಜಿಕ ಸೇವೆ ಗುರುತಿಸಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ವೆಂಕಟೇಶ್ವರ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ನೀಡಿ ಸತ್ಕರಿಸಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ etv ನಿಮ್ಮ ಟಿವಿ ಎಂದು ತೆಲುಗು ಜನರಿಗೆ ಹತ್ತಿರವಾದರು.
ಮನರಂಜನಾತ್ಮಕ ಚಾನಲ್ ಆಗಿ ಆರಂಭವಾದ etv ಬಳಿಕ ನ್ಯೂಸ್ಗೆ ದೊಡ್ಡ ವೇದಿಕೆ ಕಲ್ಪಿಸಿತ್ತು. ನಿರಂತರ ವಾರ್ತೆಗಾಗಿ etv ಎರಡನ್ನ ಆರಂಭಿಸಿದ್ರು. ಆಂಧ್ರದಲ್ಲಿ ಚಾನೆಲ್ನ ಯಶಸ್ಸಿನ ನಂತರ etv ಬ್ರ್ಯಾಂಡ್ ಬಳಸಿ ಬೇರೆ ಭಾಷೆಗಳಲ್ಲೂ ಚಾನೆಲ್ ಆರಂಭಿಸಿದ ರಾಮೋಜಿರಾವ್ ಎರಡ್ ಸಾವಿರದ ಹದಿನೈದರಲ್ಲಿ ಮರಾಠಿ, ಗುಜರಾತಿ, ಕನ್ನಡ, ಬಾಂಗ್ಲಾ, ಒಡಿಯಾ, ಎರಡ್ ಸಾವಿರದ ಹದಿನಾರರಲ್ಲಿ ಕೇರಳ, ತಮಿಳುನಾಡು, ಅಸ್ಸಾಂ ಟಿವಿ ಸ್ವತ್ತುಗಳನ್ನು ಮುಖೇಶ್ ಅಂಬಾನಿ ಮಾಲೀಕತ್ವದ ಟಿವಿ ಏಟೀನ್ಗೆ ಮಾರಾಟ ಮಾಡಿದ್ರು. ಆದರೆ ತೆಲುಗು ಚಾನೆಲ್ ಮಾತ್ರ ಹಾಗೆ ಉಳಿಸಿಕೊಂಡಿದ್ದಾರೆ. ರಾಮೋಜಿರಾವ್ಗೆ ತೆಲುಗು ಭಾಷೆ ಮತ್ತು ತೆಲುಗು ಜನರ ಮೇಲೆ ಅವರಿಗಿರುವ ಅಭಿಮಾನಕ್ಕೆ ಅಂತ್ಯವೇ ಇಲ್ಲ. ಟಿವಿ ಮತ್ತು ಮುದ್ರಣ ಮಾಧ್ಯಮದ ಯಶಸ್ಸಿನ ನಂತರ ಉಷಾ ಕಿರಣ್ ಮೂವೀಸ್ ಹೆಸರಿನಲ್ಲಿ ನಿರ್ಮಾಣ ಸಂಸ್ಥೆ ಆರಂಭಿಸಿದರು. ತೆಲುಗು, ಕನ್ನಡ ಸೇರಿದಂತೆ ಪಂಚಭಾಷೆಗಳಲ್ಲಿ ಚಿತ್ರ ನಿರ್ಮಾಣ ಮಾಡಿದ ಹೆಗ್ಗಳಿಕೆ ಇವರದ್ದು. ನುವ್ವೆ ಕಾವಾಲಿ ಚಿತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ, ಜೀವಮಾನ ಸಾಧನೆಗಾಗಿ ನಂದಿ ಅವಾರ್ಡ್, ಎರಡ್ ಸಾವಿರದ ಹದಿನಾರರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ. ಪರಿಶ್ರಮ, ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಬೆಟ್ಟದಷ್ಟು ಸಾಧಿಸಬಹುದು ಎಂಬುದಕ್ಕೆ ರಾಮೋಜಿರಾವ್ ಅವರೇ ಪ್ರತ್ಯಕ್ಷ ಸಾಕ್ಷಿ. ರಾಮೋಜಿರಾವ್ ಉದ್ಯಮ ಆರಂಭಿಸಿದಾಗ ಅವರ ಬಳಿ ದೃಢ ಸಂಕಲ್ಪ ಬಿಟ್ಟು ಬೇರೇನೂ ಇರಲಿಲ್ಲ. ತಮ್ಮ ಸ್ವಂತ ಬಲದ ಮೇಲೆ ಅತಿ ದೊಡ್ಡ ಸಾಮ್ರಾಜ್ಯ ಕಟ್ಟಿದ ಮಹಾನ್ ಸಾಧಕನ ಜೀವನ ಎಲ್ಲರಿಗೂ ಸ್ಫೂರ್ತಿದಾಯಕ. ಇಂತಹ ಮತ್ತಷ್ಟು ಜೀವನಗಾಥೆ ತಿಳಿಯಬೇಕಾದ್ರೆ HRUDAYA TARANGA YouTube channel subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.